ನೀವೇನಾದರೂ ಕೇವಲ 20 ರೂಪಾಯಿಗೆ ಒಂದೊಳ್ಳೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್ ಅನ್ನ ಟೇಸ್ಟ್ ಮಾಡ್ಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸೈಡಿಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯ ವೈಭವ ಚಿತ್ರಮಂದಿರದ ಹತ್ತಿರ ಇರುವಂತ ಬಸವರಾಜ್ ಹಟ್ಟಿ ಅವರ ಹೋಟೆಲ್ಗೆ ಬಂದಿದ್ದೀವಿ. ಇವರು ಈ ಒಂದು ಹೋಟೆಲ್ಗೆ ಯಾವುದೇ ಹೆಸರನ್ನ ಇಟ್ಟಿಲ್ರಿ. ಆದ್ರೂ ಇವರು 3 ವರ್ಷಗಳಿಂದ ಈ ಒಂದು ಹೋಟೆಲ್ ಅನ್ನ ನಡ್ಸ್ಕೊಂಡ್ ಬರಾಕತ್ತಾರ್ರಿ. ನಿಮಗೆ ಇಲ್ಲಿ ಕೇವಲ 20 ರೂಪಾಯಿಗೆ ಇಲ್ಲಿನ ಸ್ಪೆಷಲ್ ಗಿರ್ಮಿಟ್ ಹಾಗೂ ಮಿರ್ಚಿ ಬಜ್ಜಿಯನ್ನ ಕೊಡ್ತಾರ್ರಿ. ಇವರ ವೆರಿ ಫೇಮಸ್ ಐಟಮ್ ಅಂದ್ರೆ ಅದು ಉಳ್ಳಾಗಡ್ಡಿ ಬಜ್ಜಿ ರೀ. ಈ ಬಜ್ಜಿಯನ್ನ ಕೇವಲ 25 ರೂಪಾಯಿಗೆ ಕೊಡ್ತಾರ್ರಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಐತ್ರಿ, ಮಸ್ಟ್ ಟ್ರೈ ಅಂತಾನ ಹೇಳ್ತೇನ್ರಿ. ಹಾಗೇನೆ ನಿಮಗೆ ಇಲ್ಲಿ ಬ್ರೆಡ್ ಬಜ್ಜಿ ಹಾಗೂ ವಡಾಪಾವ್ ಕೂಡ ಸಿಗ್ತಾವ್ರಿ. ನಾವು ಮೊದಲು ಇವರ ಸ್ಪೆಷಲ್ ಗಿರ್ಮಿಟ್ ಅನ್ನ ಟೇಸ್ಟ್ ಮಾಡಿದೀವ್ರಿ. ಟೇಸ್ಟ್ ಅಂತೂ ಜಬರ್ದಸ್ತ್ ಐತ್ರಿ. ಇದು ಕೂಡ ಮಸ್ಟ್ ಟ್ರೈ ರೀ. ಹಾಗೇನೆ ಮಿರ್ಚಿ ಬಜ್ಜಿ ಹಾಗೂ ಬ್ರೆಡ್ ಬಜ್ಜಿಯ ಟೇಸ್ಟ್ ಕೂಡ ಅಲ್ಟಿಮೇಟ್ ಐತ್ರಿ. ಈ ಒಂದು ಅಂಗಡಿ ಸಾಯಂಕಾಲ 5ರಿಂದ ರಾತ್ರಿ 10ರವರೆಗೂ ಮಾತ್ರ ಓಪನ್ ಇರ್ತೈತ್ರಿ. ನಂಗಂತೂ ಈ ಹೋಟೆಲ್ನ ಬಜ್ಜಿ ಹಾಗೂ ಸ್ಪೆಷಲ್ ಗಿರ್ಮಿಟ್ ಟೇಸ್ಟ್ ಅಂತೂ ಬೆಸ್ಟ್ ಅನ್ಸೈತ್ರಿ. ನೀವೇನಾದ್ರೂ ಈ ಕಡೆ ಬಂದಾಗ ಮಿಸ್ ಮಾಡ್ಲಾರ್ದಾನೆ ಈ ಒಂದು ಹೋಟೆಲ್ಗೆ ಭೇಟಿಯಾಗಿ ಟೇಸ್ಟ್ ಮಾಡಿ ಇವರಿಗೆ ಫೀಡ್ಬ್ಯಾಕ್ ಅನ್ನ ಕೊಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಎಂದಿನಂತೆ ಲೈಕ್, ಶೇರು, ಕಮೆಂಟ್, ಹಾಗೇನೆ ಮರೀದೆ ಫ್ರೀ ಆಗಿ ಫಾಲೋ ಮಾಡ್ರಿ. ಹಾಗೆ ನನ್ನ Vishal _ Bro Banahatti YouTube channel ಮರೀದೆ subscribe ಮಾಡ್ಕೊಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.